ಇಡೀ ರಾಜ್ಯದಲ್ಲಿ ಮಾನ್ಯ ವಿಜೇಂದ್ರ ಯಡಿಯೂರಪ್ಪನವರ ನೇತೃತ್ವದಲ್ಲಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಸುಮಾರು ಒಂದು ತಿಂಗಳಿಂದ ಏನು ನಡೀತಾ ಇದೆ ಜನಾಕ್ರೋಶ ಯಾತ್ರೆ, ಇದೇ 7ನೇ ತಾರೀಕು ಬುಧವಾರ
ಕೋಲಾರದಲ್ಲಿ ಐಸಿಎಸ್ಇ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ 2025-26ನೇ ಸಾಲಿನ ನರ್ಸರಿಯಿಂದ 10ನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ: sir M Visvesvaraya international school, KUDA layout, Bengaluru ಉತ್ತರ ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.
ಬೆಳಗ್ಗೆ 10:30ಗೆ ಕೋಲಾರದಲ್ಲಿ ಪ್ರಾರಂಭ ಆಗ್ತಾ ಇದೆ. ಮಾನ್ಯ ರಾಜ್ಯಾಧ್ಯಕ್ಷರು ಹಾಗೂ ವಿರೋಧ ಪಕ್ಷದ ನಾಯಕರಂತ ಅಶೋಕ್ ಅಣ್ಣವರು, ಅದೇ ರೀತಿ ನಮ್ಮ ಛಲವಾದಿ ನಾರಾಯಣಸ್ವಾಮಣ್ಣವರು, ನಮ್ಮ ಮಾಜಿ ಸಂಸದರು, ಮಾಜಿ ಸಚಿವರು, ಮಾಜಿ ಶಾಸಕರು, ಇನ್ನೂ ಹಲವಾರು ರಾಜ್ಯದ ನಾಯಕರು ಈ ಒಂದು ಜನಾಕ್ರೋಶ ರ್ಯಾಲಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಏನು ಇದು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇವತ್ತು ಏನು ಜನವಿರೋಧಿ, ಬೆಲೆ ಏರಿಕೆ ತುಂಬ ಮಾಡಿ ಇವತ್ತು ಹಿಂದೂ ವಿರೋಧಿ ಸರ್ಕಾರ, ರೈತ ವಿರೋಧಿ ಸರ್ಕಾರ, ದಲಿತ ವಿರೋಧಿ ಸರ್ಕಾರ, ಎಲ್ಲ ಕ್ಷೇತ್ರಗಳು ಕೂಡ ಇವತ್ತು ವಿಫಲ ಆಗಿದೆ. ಇವತ್ತು ಒಂದು ಕೋಮನ ಓಲೈಕೆ ಮಾಡಿ ಇವತ್ತು ಏನು ಹಿಂದೂ ನಾಯಕರ ಹತ್ಯೆಗೆ ಕಾರಣವಾಗಿದೆ. ಇದನ್ನೆಲ್ಲ ಇಟ್ಕೊಂಡು ಈಗಾಗಲೇ ಸುಮಾರು 28 ಜಿಲ್ಲೆಗಳಲ್ಲಿ ಯಶಸ್ವಿ ಜನಾಕ್ರೋಶ ಯಾತ್ರೆಯನ್ನು ಶ್ರೀ ವಿಜೇಂದ್ರ ಯಡಿಯೂರಪ್ಪನವ್ರು ಮಾಡಿದ್ದಾರೆ. ಆ ಕಾರ್ಯಕ್ರಮವನ್ನು ಕೋಲಾರದಲ್ಲಿ ಮಾಡ್ತಾ ಇದ್ದಾರೆ. ಈಗಾಗಲೇ ಸಾವಿರಾರು ಜನ ಈ ಕಾರ್ಯಕ್ರಮಕ್ಕೆ ಸೇರುವಂಥ ಒಂದು ನಿರೀಕ್ಷೆ ಇದೆ. ನಾವು ಮಂಡಲ ವ್ಯಾಪ್ತಿಯಲ್ಲಿ, ಹೋಬಳಿ ವ್ಯಾಪ್ತಿಯಲ್ಲಿ ಇವತ್ತು ಇದು ಸಭೆಗಳು ನಡೆಸಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ರಿ. ಸುಮಾರು ಸಾವಿರಾರು ಜನ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಂತ ಮಾಡ್ತಾ ಇದ್ರಿ. ಈಗಾಗಲೇ ನಮ್ಮೆಲ್ಲ ಜಿಲ್ಲಾ ನಾಯಕರು, ಮಂಡಲ ಅಧ್ಯಕ್ಷರುಗಳು, ಬೂತ್ ಮಟ್ಟದ ಕಾರ್ಯಕರ್ತರು ಸಮರೋಪಾದಿಯಲ್ಲಿ ಈ ಕೆಲಸ ಮಾಡ್ತಾ ಇದ್ದಾರೆ. ಖಂಡಿತವಾಗಿ ಈ ಯಾತ್ರೆ ಯಶಸ್ವಿ ಆಗ್ತದೆ. ಯಾಕಂದರೆ ಇವತ್ತು ಒಂದು ಸರ್ಕಾರಕ್ಕೆ ಜನ ವಿರೋಧಿ ಒಂದು 4-5 ವರ್ಷ, 5 ವರ್ಷ, 6 ವರ್ಷ ಹೇಳ ಆಗ್ತದೆ. ಆದರೆ ಇದು 2 ವರ್ಷದಲ್ಲೇ ಇವತ್ತು ಜನ ಆಕ್ರೋಶಗೊಂಡಿದ್ದಾರೆ ಈ ಬೆಲೆ ಏರಿಕೆ ವಿರುದ್ಧ, ಈ ಭ್ರಷ್ಟಾಚಾರದ ವಿರುದ್ಧ. ಹಾಗಾಗಿ ಏನು ಕಾಂಗ್ರೆಸ್ ಸರ್ಕಾರವನ್ನು ಕಿತ್ತೆಸೆಯಬೇಕು ಅಂದ್ಬಿಟ್ಟು ಒಂದು ಏನು ಶಪಥ ಮಾಡಿ ಜನ ಇವತ್ತು ವಾಲಂಟಿಯರ್ ಆಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆ ಕಾರಣಕ್ಕೆ ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕಂತ ಎಲ್ಲ ಕೋಲಾರದ ಮಹಾ ಜನತೆಯಲ್ಲಿ ನಾನು ಏನು ಮನವಿ ಮಾಡ್ತಾ ಇದ್ದೀನಿ. ಖಂಡಿತ ಖಂಡಿತ ಈಗಾಗಲೇ ನಮ್ಮ ಮಂಜುನಾಥ್ ಗೌಡರು, ಸಂಪಂಗಣ್ಣವರು, ವೆಂಕಟಮಣಿಯಪ್ಪನವರು, ನಾರಾಯಣ ಸ್ವಾಮಿಯವರು, ಮತ್ತು ಮಂಜುನಾಥ್ ಗೌಡರು, ವರ್ತೂರ್ ಪ್ರಕಾಶ್ ಅವರು, ಎಷ್ಟು ಜನ ಇದ್ದಾರೆ ಎಲ್ಲರೂ ಬರ್ತಾ ಇದ್ದಾರೆ. ಇದ್ರ ಜೊತೆಗೆ ನಮಗೆ ಸಿಡ್ಲಘಟ್ಟದಿಂದ ಏನು ನಮಗೆ ಇವತ್ತು ರಾಮಚಂದ್ರ ಗೌಡರು ಅವ್ರ ನಾಯಕತ್ವದಲ್ಲಿ ಸುಮಾರು ಸಾವಿರಾರು ಜನ ಬರ್ತಾರೆ. ಅದೇ ರೀತಿ ಚಿಂತಾಮಣಿ ಗೋಪಿ ಅವ್ರ ನಾಯಕತ್ವದಲ್ಲಿ ಸುಮಾರು ಸಾವಿರಾರು ಜನ ಸಂಖ್ಯೆ ಬರ್ತಾರೆ. ಪ್ರತಿ ಒಂದು ಕ್ಷೇತ್ರದಿಂದ ಸಾವಿರ ಸಾವಿರ ಸಂಖ್ಯೆ ಅಂತ ಹೇಳಿದ್ರೆ ಸ್ಥಳೀಯವಾಗಿ ಕೋಲಾರದಲ್ಲಿ ನಮ್ಮ ಮಂಡಲ ಇದು ಅಧ್ಯಕ್ಷರು, ಗ್ರಾಮಾಂತರ ಅಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ಸುಮಾರು 2-3 ಸಾವಿರ ಅಷ್ಟು ಜನ ಸಂಪರ್ಕ ಆಗಿದೆ. ಖಂಡಿತವಾಗಿ ಒಂದು 10,000 ಸಂಖ್ಯೆ ನಾವು ಮಾಡಿ ಈ ಜನ ಆಕ್ರೋಶ ಯಾತ್ರೆ ಮಾಡಿ ಈಗ ಏನು ಕಾಂಗ್ರೆಸ್ನ ಕಿತ್ತೆ ಎಸೆಯಬೇಕನ್ನೋದು ನಮ್ಮದು ಒಂದು ಇದಿದೆ, ಅದು ಆಗೇ ಆಗುತ್ತೆ ಅಂತ ನಾನು ಈ ಮಟ್ಟದಲ್ಲಿ ಹೇಳ್ತಾ ಇದ್ದೀನಿ. ಸರ್, ವೇದಿಕೆ ಕಾರ್ಯಕ್ರಮ ಮೊದಲು ಮಾಡಿ ಆಮೇಲೆ ಒಂದು 100 ಮೀಟ್ರಷ್ಟು ಏನು ಪಾದಯಾತ್ರೆ ಮಾಡಬೇಕಂತಿದೆ. ಅದು ಇವತ್ತು ಸಂಜೆ ಗೊತ್ತಾಗ್ತದೆ.